So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಟಾಪಿಕ್ ಇರುವಂಥದ್ದು ನಿನ್ನೆ ಎಪಿಸೋಡ್ ತುಂಬ ಹೈಲೈಟ್ ಆದಂಥ ಒಂದು ವಿಷಯದ ಬಗ್ಗೆ. ಮೋಕ್ಷಿತ ಮಂಜಣ್ಣ ಇವರಿಬ್ಬರ ಮಧ್ಯೆ ಆಗುವಂಥ ಕಾನ್ವರ್ಸೇಷನ್ ಹತ್ತತ್ರ 30ರಿಂದ 40 ನಿಮಿಷ ಆಯ್ತಂತೆ. ಸುದೀಪಣ್ಣ ಇದನ್ನು ಹೇಳಿದಾಗ ನನಗೆ ಶಾಕ್ ಆಯಿತು. ಅಲ್ಲ ಗುರು, ಇಬ್ಬರಿಗೆ ಸಂಬಂಧಪಟ್ಟಂಥ ವಿಷಯ 30ರಿಂದ 40 ನಿಮಿಷ ಒಂದು ಕನ್ವರ್ಸೇಷನ್ ಆಗುತ್ತೆ ಅಂದರೆ ಎಲ್ಲಿಗೆ ಹೋಗ್ತಿದೆ ಇವರಿಬ್ಬರ ಕತೆ ಅಂತ ಅನಿಸ್ತು. ಹಾಗಾಗಿ ಈ ಟಾಪಿಕ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾವು ಇನ್ನೊಂದು ವಿಷಯ ಅರ್ಥ ಮಾಡ್ಕೋಬೇಕು. ನಾವೆಲ್ಲರೂ ಕೂಡ ಅನ್ಕೋತೀವಿ ಇಲ್ಲಿರುವಂಥ ಸ್ಪರ್ಧೆಗಳು ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಿಲ್ಲ ಹಾಗೆ ಹೀಗೆ ಅಂದ್ಕೊಂಡು. ನಿನ್ನೆ 30ರಿಂದ 40 ನಿಮಿಷ ಕನ್ವರ್ಸೇಷನ್ ನಡೆಯುತ್ತೆ. ಅದರಲ್ಲಿ ನಮಗೆ ತೋರಿಸುವಂಥದ್ದು 10ರಿಂದ 15 ನಿಮಿಷ. ಸೊ ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳೇ ಒಂದು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಒಂದು ವಾದ ಮಾಡಿರ್ತಾರೆ. ಅದು ನಮಗೆ ತೋರಿಸಿಲ್ಲ ಅಂದರೆ ಗುರು ಈ ಸ್ಪರ್ಧಿ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡಿ ಅಂತ ನಾವೇ ಅನ್ಕೋತೀವಿ. ಸೊ ಅವಾಗ ನಮ್ಗೆ ಕೆಟ್ಟವ್ರು ಕಾಣಿಸ್ತಾರೆ. ಅದಕ್ಕೇ ಈಸಿಯಾಗಿ ಜಡ್ಜ್ ಮಾಡೋದು ಬೇಡ. ಬಿಗ್ ಬಾಸ್ ಅವ್ರು ಏನು ತೋರಿಸ್ತಾರೆ ಅದನ್ನ ನಂಬ್ಕೊಂಡು ಮಾತಾಡ್ತಿರ್ತೀವಿ, ಬಟ್ ಅಷ್ಟೇ ಕತೆ ಇರೋದಿಲ್ಲ. ಹಾಗಾಗಿ ತುಂಬ ಹೇಟ್ ಯಾವುದೇ ಸ್ಪರ್ಧಿಗಳಿಗೆ ಬೇಡ, ಓಕೆನಾ? ಆ್ಯಂಡ್ ಇದಾದಮೇಲೆ ಇವರಿಬ್ಬರ ಮಧ್ಯೆ ಏನೊಂದು ಇಷ್ಟು ಪ್ರಾಬ್ಲಮ್ ಆಗ್ತದೆ, ಅದಕ್ಕೆ ಸುದೀಪಣ್ಣ ಕೂಡ ಒಂದು ಸೊಲ್ಯೂಷನ್ ಕೊಡ್ತಾರೆ. ಅದನ್ನು ಮುಂದೆ ಫಾಲೋ ಮಾಡ್ತಾರೆ ಅಂತ ಕಾದು ನೋಡಬೇಕು. ಒಂದು ಸರಿ ಮಾಡ್ಕೊಳ್ಳಿ, ಇವಾಗ ನಿಮ್ಮ ಮಧ್ಯೆ ಏನೇನು ಪ್ರಾಬ್ಲಮ್ ಆಗ್ತದೆ ಅದನ್ನೆಲ್ಲ ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ, ಇಲ್ವಾ ಬಿಟ್ಟಾಕಿ. ಸೊ ಇವೆರಡರಲ್ಲಿ ಯಾವ್ದು ಮಾಡಿದ್ರು ಕೂಡ ಓಕೆನೇ, ಎರಡು ಕೂಡ ಈಸಿ ಇದೆ. ಅದನ್ನು ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಬಟ್ ಅದನ್ನು ಇಬ್ಬರು ಕೂಡ ಮಾಡ್ತಾರಾ? ಖಂಡಿತವಾಗ್ಲೂ ಮಾಡೋ ರೀತಿ ಕಾಣಿಸ್ತಾ ಇಲ್ಲ. ಮುಂದೆ ಏನು ಮಾಡ್ತಾರೆ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಇದ್ರ ಜೊತೆಗೆ ನಿನ್ನೆ ಎಪಿಸೋಡಲ್ಲಿ ತುಂಬ ವಿಷಯಗಳು ಕ್ಲಾರಿಟಿ ಸಿಕ್ಕಿದೆ. ಆ್ಯಂಡ್ ಇಲ್ಲಿ ಗ್ರೂಪ್ ಆಗಿದ್ದಂಥದ್ದು 3 ಜನ, ಮೋಕ್ಷಿತಾ, ಗೌತಮಿ, ಮಂಜಣ್ಣ. ಇವಾಗ ಅವ್ರು ಮೂರು ಜನ ಮಧ್ಯೆನೇ ಒಂದಿಷ್ಟು ಭಿನ್ನಾಭಿಪ್ರಾಯ ಮನಸ್ತಾಪಗಳು ಬರ್ತಾ ಇದೆ. ಆ್ಯಂಡ್ ಎಲ್ಲರದು ಕೂಡ ತಪ್ಪಿದೆ. ಏನು ಹೇಳಿ, ಎಲ್ಲರದು ತಪ್ಪಿದೆ. ಬಟ್ ಇಲ್ಲಿ ನಾವು ಒಂದು ವಿಷಯ ಅರ್ಥ ಮಾಡ್ಕೋಬೇಕಾರೋದು ಏನಂದರೆ, ಗ್ರೂಪ್ ಮಾಡ್ಕೊಂಡಿರೋದು ತಪ್ಪಾ? ಖಂಡಿತವಾಗ್ಲೂ ಗ್ರೂಪ್ ಮಾಡ್ಕೊಳ್ಳೋದು ತಪ್ಪಲ್ಲ. ಇವಾಗ ಇದೇ ರೀತಿ ಆ ಕಡೆ ನೀವು ಅಬ್ಸರ್ವ್ ಮಾಡಿ, ತ್ರಿವಿಕ್ರಮ್ ಮತ್ತು ಭವ್ಯ ಕೂಡ ಜೊತೆಲೇ ಇದ್ದಾರೆ. ಸೊ ಅಲ್ಲಿ ಯಾಕೆ ಈ ಥರ ಪ್ರಾಬ್ಲಮ್ಗಳಿಲ್ಲ? ಯಾಕೆ ಪ್ರಾಬ್ಲಮ್ ಇಲ್ಲ ಅಂದರೆ ತುಂಬ ಮೆಚುರಿಟಿ ಇಟ್ಕೊಂಡು ಆಟ ಆಡ್ತಿದ್ದಾರೆ. ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಅವರಿಬ್ಬರ ಮಧ್ಯೆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದಿಲ್ಲ. ನೀನು ಹಿಂಗೆ ಇರಬೇಕು, ನನಗೆ ಇದು ಕೊಡಬೇಕು, ನಾನು ಇದಕ್ಕೆ ಕೊಡ್ತೀನಿ, ಆ ಥರ ಇಲ್ಲ, ಓಕೆನಾ? ಸೊ ಇದೇನು ಮಾಡುತ್ತೆ ಅಂದರೆ ಅವ್ರವ್ರ ಗೇಮ್ನ ಆರಾಮಾಗಿ ಆಡೋದಕ್ಕೆ ಒಂದು ಫ್ರೀಯಾಗಿ ಬಿಡುತ್ತೆ. ಆವಾಗ ಯಾರಿಗೂ ಕೂಡ ಹರ್ಟ್ ಆಗಲ್ಲ. ಅದೇ ಈ ಗ್ರೂಪ್ ಅಂತ ಬಂದಾಗ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ಗಳಿದೆ. ನೀನು ಅದನ್ನು ಮಾಡಬೇಡ, ಇದನ್ನು ಮಾಡು, ಇದು ಮಾಡಿದ್ರೆ ಯಾಕೆ ಮಾಡಿದೆ, ಆ್ಯಂಡ್ ನೀನು ನನಗೆ ಯಾಕೆ ಕೊಡಲಿಲ್ಲ, ನೀನು ನನಗೆ ಕೊಡಬೇಕಾಗಿತ್ತು. ಸೊ ಈ ಥರ ಇರುವಂಥದ್ದು. ಸೊ ಇದೇ ಮೇನ್ ಕಾರಣ ಇರುವಂಥದ್ದು ಈ ಗ್ರೂಪ್ಗಳಲ್ಲಿ ಈ ಥರ ಭಿನ್ನಾಭಿಪ್ರಾಯಗಳು ಬರೋದಕ್ಕೆ, ಓಕೆನಾ? ಮನಸ್ತಾಪಗಳು ಬರೋದಕ್ಕೆ. ಬಟ್ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಇವಾಗ ಎಕ್ಸಾಂಪಲ್ ಇಟ್ಕೊಂಡು ನಾನು ಹೇಳಿದೆ, ಓಕೆನಾ? ತುಂಬ ಜನಕ್ಕೆ ಅನ್ಸುತ್ತೆ ನಾವು ಬಕೆಟ್ ಹಿಡಿತೀವಿ ಅಂತ. ಗುರು, ಅದು ಬಕೆಟ್ ಅಲ್ಲ ಗುರು, ಇವಾಗ ಇರೋದನ್ನೇ ಹೇಳಿದಂಥದ್ದು. ಇವಾಗ ಈ ಥರ ಒಂದು ವಿಷಯಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಬಂದಾಗ ಈ ಥರ ವಿಷಯಗಳನ್ನ ಇಟ್ಕೊಂಡೇ ಕೊಡಬೇಕಾಗುತ್ತೆ. ಬಟ್ ತುಂಬ ಜನಕ್ಕೆ ಅದನ್ನು ಹೆಂಗೆ ಅಕ್ಸೆಪ್ಟ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ಹುರ್ಕೊಂಡು ಕಮೆಂಟ್ ಹಾಕ್ತೀರಾ. ಅದನ್ನು ಬಿಡಿ, ಉದ್ಧಾರ ಅಂತೂ ಆಗಲ್ಲ ಆ ಥರ ಇದ್ದರೆ. ಯಾಕಂದರೆ ಸಪೋರ್ಟ್ ಅಂತ ಬಂದಾಗ ಇಲ್ದಿರೋ ವಿಷಯಗಳು ಇಟ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋದು ಮಾತಾಡ್ತೀವಿ ಗೊತ್ತಾ ಅವ್ರ ಬಗ್ಗೆ, ಅದು ಸಪೋರ್ಟ್. ಇರೋ ವಿಷಯ ಇಟ್ಕೊಂಡು ಮಾತಾಡ್ತೀವಿ ಅಂದಾಗ ಅದು ಇರೋ ವಿಷಯ ಫ್ಯಾಕ್ಟ್ ಆಗುತ್ತೆ. ಇದಕ್ಕಿರುವಂಥ ಡಿಫ್ರೆನ್ಸ್ಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಏನೇನೋ ಮಾತಾಡಬೇಡಿ, ಅರ್ಥ ಇರೋದಿಲ್ಲ ಅದಕ್ಕೆ. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ಎಪಿಸೋಡ್ ವಿಷಯಕ್ಕೆ ಬರ್ತೀನಿ ಈ ಟಾಪಿಕ್ ಬಗ್ಗೆ. ಸೊ ಇಲ್ಲಿ ಕಿರೀಟಗಳನ್ನ ಕೊಡಬೇಕಾಗತ್ತೆ. ಸೊ ಅಲ್ಲಿ ಮೋಕ್ಷಿತ ಕೊಡೋಂಥದ್ದು ಮಂಜಣ್ಣಂಗೆ.
ಸ್ಯಾಡಿಸ್ಟ್ ಅನ್ನೋ ಒಂದು ಕಿರೀಟ ಕೊಡ್ತಾರೆ. ಆ್ಯಂಡ್ ಅವರು ಕೊಡುವಂಥ ಕಾರಣ, ಮಂಜಣ್ಣ ನನ್ನ ಜೊತೆ ಇದ್ದಾಗ ನನಗೆ ಹಾಗೆ ಅನಿಸಿದೆ, ಅವ್ರು ನಡ್ಕೊಳ್ಳೋಂಥ ರೀತಿ ಇರುವಂಥ ರೀತಿ ಎಲ್ಲ ನನಗೆ ಹಾಗೆ ಅನಿಸಿದೆ, ಅದಕ್ಕೆ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಮುಗಿಯುತ್ತೆ. ಮಂಜಣ್ಣ ರಿಯಾಕ್ಷನ್ ಕೊಟ್ಟರೆ ಇಲ್ವಾ, ಅದು ಕಟ್ ಮಾಡ್ರೆ ನಮ್ಗೆ ಗೊತ್ತಿಲ್ಲ, ಓಕೆನಾ. ಅದಾದಮೇಲೆ ಬಟ್ ಎಪಿಸೋಡಲ್ಲಿ ಏನೂ ರಿಯಾಕ್ಷನ್ ಇರಲಿಲ್ಲ. ಸೊ ಇಲ್ಲಿ ಮಂಜಣ್ಣ ಕೊಡಬೇಕಂತ ಬಂದಾಗ ಮಂಜಣ್ಣ ಕೊಡುವಂಥದ್ದು ಮೋಕ್ಷಿತ ಅವ್ರಿಗೆ ಬಕೆಟ್ ರಾಣಿ ಅಂತ. ಸೊ ಯಾಕೆ ಕೊಟ್ಟೆ ಅಂತ ರೀಸನ್ ಹೇಳ್ತಾರೆ. ಮಂಜಣ್ಣ ಹೇಳುವಂಥದ್ದು ಮನೇಲಿ ಉಳ್ಕೋಬೇಕು ಅನ್ನೋದಕ್ಕೆ ಟೀಮ್ ಚೇಂಜ್ ಮಾಡ್ತಾರೆ, ಜನಗಳನ್ನ ಚೇಂಜ್ ಮಾಡ್ತಾರೆ. ಸೊ ಇದು ಮಂಜಣ್ಣ ಕೊಟ್ಟಂಥ ಕಾರಣ. ಇವಾಗ ಇವರು ಮೋಕ್ಷಿತ್ ಅವರು ಟೀಮ್ ಚೇಂಜ್ ಮಾಡಿರೋ ಸತ್ಯ, ಜನಗಳನ್ನ ಚೇಂಜ್ ಮಾಡಿರೋ ಸತ್ಯ. ಅದು ಉಳ್ಕೋಬೇಕು ಅಂತ ಬಕೆಟ್ ಇಟ್ಕೊಂಡು ಆಡಿರೋದ ಅಂತ ಕೇಳಿದ್ರೆ ಇಲ್ದೇನೂ ಕೂಡ ಇರ್ಬೋದು. ಇವಾಗ ಇವ್ರ ಪರ್ಸ್ಪೆಕ್ಟಿವ್ ಅದಿರ್ಬೋದು, ಒಂದು ಸೈಡ್ ಇಟ್ಕೋಣ ಆಯಿತು ಹಂಗೆ ಅಂತ ಅನ್ಕೋಣ. ಬಟ್ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಅಲ್ಲಿ ಇನ್ನೊಂದು ವಿಷಯ ಇದೆ. ಈಗ ಮೋಕ್ಷಿತ್ ಅವ್ರಿಗೆ ಇವ್ರ ಜೊತೆ ಇದ್ದಾಗ ಅದು ಇಷ್ಟ ಆಗದೇ ಇರ್ಬೋದು, ಇವ್ರು ಮಾತಾಡುವಂಥ ವಿಷಯಗಳು ಇಷ್ಟ ಆಗದೇ ಇರ್ಬೋದು, ಅವರಲ್ಲಿರುವಂಥ ಗೇಮ್ ಪ್ಲ್ಯಾನ್, ಸ್ಟ್ರಾಟಜಿ, ಅವ್ರು ಮಾಡ್ತಿರುವಂಥ ರೀತಿಗಳು ಇದೆಲ್ಲ ಇಷ್ಟ ಆಗದಂತೆ ಕೂಡ ಅವರು ಜನಗಳನ್ನ ಬದಲಾಯಿಸಿರ್ಬೋದು. ಸೊ ಅದು ಹಾಗೆ ತಾನೇ ವರ್ಕ್ ಆಗುವಂಥದ್ದು. ಸೊ ಇದರಲ್ಲಿ ನನಗೆ ಮೋಕ್ಷಿತ್ ಅವರು ಈ ಥರ ಕೂಡ ಮಾಡಿದ್ದಾರೆ ಅಂತ ನನಗೆ ಪರ್ಸನಲ್ ಅನಿಸಿದ್ದು. ಯಾಕಂದರೆ ಅವ್ರು ತುಂಬ ಸಲ ಸ್ಪರ್ಧಿಗಳದ್ದು ಏನಿದೆ ಅವ್ರ ಜೊತೆಲಿದ್ದರು, ಅವ್ರ ಬಗ್ಗೆ ಕಂಪ್ಲೇಂಟ್ ಹೇಳಿದ್ದಾರೆ. ಸೊ ಕಂಪ್ಲೇಂಟ್ ಹೇಳಿದ್ದಾರೆ ಅಂದರೆ ಅಲ್ಲಿರುವಂಥ ಯಾವುದೋ ಒಂದು ವಿಷಯ ಅವ್ರಿಗೆ ಇಷ್ಟ ಆಗಿಲ್ಲ, ಅದಕ್ಕೆ ಗ್ರೂಪ್ಗಳನ್ನ ಚೇಂಜ್ ಮಾಡ್ಕೊಂಡು ಹೋಗಿದ್ದಾರೆ, ವ್ಯಕ್ತಿಗಳನ್ನ ಚೇಂಜ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ರಿಯಲ್ ಫ್ಯಾಕ್ಟ್, ಓಕೆನಾ. ಆ್ಯಂಡ್ ಇದಾದಮೇಲೆ ಮಂಜಣ್ಣ ಹೇಳುವಂಥದ್ದು ಅಣ್ಣ ಸರಿಯಿಲ್ಲ, ಅಣ್ಣನ ನೆರಳಲ್ಲಿ ಇರಬಾರ್ದು ಅಂತ ತಿರುಗಾಡ್ತಾರೆ, ಓಡಾಡ್ತಿರ್ತಾರೆ ಹೇಳ್ಕೊಂಡು. ಯಾರು ಅಣ್ಣ ಅಂತ ಹೇಳಿದ್ರು ಹೇಳಿ ಅಂತ ಹೇಳಿದ್ರು. ಆ್ಯಂಡ್ ನಮ್ಮ ಜೊತೆ ಇರುವಂಥ ಅಣ್ಣ ಅಂತ ಇರುವಂಥ ಯಾರು ಹೇಳಿದ್ರು ಅಂತ ಕೂಡ ಕ್ವಶನ್ ಮಾಡ್ತಾರೆ. ಇಲ್ಲಿ ಮಂಜಣ್ಣ ಪಾಯಿಂಟ್ ಕೂಡ ಸತ್ಯ ಇದೆ. ಹೆಂಗೆ ಅಂದರೆ ಇವಾಗ ಜೊತೆಲಿರ್ತೀವಿ, ಮಾತಾಡ್ತೀವಿ, ಇದೆಲ್ಲ ಓಕೆ. ಬಟ್ ನೀನು ಎಕ್ಸ್ಪೆಕ್ಟೇಷನ್ ಇಟ್ಕೊತಾರೆ ಹೇಳಿದ್ದು, ನಾನು ಹಿಂಗೆ ಇರಬೇಕು, ನನ್ನ ಜೊತೆ ನೀನು ಅಣ್ಣ ಅಂತ ಅಂದಮೇಲೆ ನಾನು ಅಣ್ಣನ ಥರನೇ ಎಲ್ಲನೂ ಕೇರ್ ತೊಗೋಬೇಕು, ಇದನ್ನೆಲ್ಲ ಏನು ನೀನು ಮಾಡ್ಕೊಂಡ್ರೆ ಎಕ್ಸ್ಪೆಕ್ಟೇಷನ್ಗಳು, ಓಕೆನಾ. ಅದನ್ನು ಫುಲ್ಫಿಲ್ ಮಾಡಬೇಕು ಅಂತಲೂ ಏನಿಲ್ಲ. ಜೊತೆಗೆ ನಾನು ಅಣ್ಣ ಅಂತ ಅನ್ಸ್ಕೊಂಡಿದ್ದೀನಿ ಅಂದ್ಬಿಟ್ಟು ನೀನು ಇಷ್ಟ ಬಂದಂಗೆ ನಾನು ಇರಬೇಕು ಅಂದರೆ ಅದು ನನ್ನ ಕೈಲಿ ಆಗಲ್ಲ. ಯಾಕಂದರೆ ನಾನು ಇಲ್ಲಿ ಇಂಡಿವಿಜುವಲ್ ಗೇಮ್ ಆಡೋಕ್ಕೆ ಬಂದಿದ್ದೀನಿ. ನಾನು ನೀನು ಇಷ್ಟಪಟ್ಟಂಗೆ ನಾನು ಇರ್ತೀನಿ ಅಂತ ಅಂದರೆ ನನ್ನ ಆಟಕ್ಕೆ ಹೊಡ್ತಾ ಬೀಳುತ್ತೆ. ಸೊ ಇವಾಗ ನೀವೇ ನೋಡಿದ್ರೆ ಮಂಜಣ್ಣ ಅಂತ ಬಂದಾಗ ಸ್ಟ್ರಾಟಜಿಗಳನ್ನ ಮಾಡ್ತಾ ಹೋಗ್ತಾರೆ. ಇವಾಗ ಮಂಜಣ್ಣ ಏನಾದ್ರು ಆ ಕ್ಯಾರೆಕ್ಟರ್ ಬಿಗ್ ಬಾಸ್ ಮೇಲೆ ಇಲ್ಲ ಅಂದರೆ ನಮಗೆ ಕ್ಲಿಯರ್ ಆಗಿ ಎಷ್ಟೋ ಎಪಿಸೋಡಲ್ಲಿ ಏನೂ ಇಲ್ಲ ಗುರು ಸಪ್ಪೆ ಅಂತ ಅನ್ಸುತ್ತೆ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಮಂಜಣ್ಣ ತನ್ನ ಗೇಮನ್ನ ತಾವು ಆಡ್ತಿದ್ದಾರೆ. ಸೊ ಇದು ಯಾರೋ ಒಬ್ರಿಗೆ ಇಷ್ಟ ಆಗಲ್ಲ. ಈಗ ಗೌತಮಿ ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಟ್ಟರು, ಗೆಳೆಯ ಅಂತೆಲ್ಲ ಕಣ್ಣೀರು ಹಾಕರು. ಅದೇ ರೀತಿ ಇವರು ಮೋಕ್ಷಿತ ಕೂಡ ಒಂದಿಷ್ಟು ಮಾತುಗಳಾಡ್ತಾರೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಅವ್ರು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ಅದಕ್ಕೆ ಹರ್ಟ್ ಆಗ್ತಿದೆ. ಸೊ ಅದರಿಂದ ರಿಯಾಕ್ಷನ್ ಕೊಡ್ತಿದ್ದಾರೆ. ರಿಯಾಕ್ಷನ್ ಕೂಡ ತಪ್ಪಲ್ಲ, ಬಟ್ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾದ್ರೆ ಎಲ್ಲರೂ ಇಂಡಿವಿಜುವಲ್ ಗೇಮ್ ಆಡೋಕ್ಕೆ ಬಂದಿರೋದ್ರಿಂದ ಅವ್ರ ಗೇಮ್ ಅವ್ರು ಆಡಲಿ, ನನ್ನ ಗೇಮ್ ನಾನು ಆಡ್ತೀನಿ. ಇಷ್ಟ ಕಷ್ಟ ಎಲ್ಲರಿಗೂ ಇದ್ದಿದ್ದಪ್ಪ, ಒಬ್ರು ಗೇಮ್ ಒಬ್ರಿಗೆ ಇಷ್ಟ ಆಗುತ್ತೆ, ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಸೊ ಇದನ್ನು ರಿಯಾಲಿಟಿನ ಅಕ್ಸೆಪ್ಟ್ ಮಾಡಿಬಿಟ್ಟು ಹೇಗೆ ತ್ರಿವಿಕ್ರಮ್ ಮತ್ತು ಭವ್ಯ ಇದ್ದಾರೆ ಆ ರೀತಿ ಇದ್ದುಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಬಟ್ ಅದಾಗಿಲ್ಲ ಇಲ್ಲಿ. ಆ್ಯಂಡ್ ಇಲ್ಲಿ ಮಂಜಣ್ಣ ಹೇಳಿದ ಪಾಯಿಂಟಲ್ಲಿ ಕೂಡ ಅರ್ಥ ಆಯಿತು. ಆ್ಯಂಡ್ ಅದಾದಮೇಲೆ ಮೋಕ್ಷಿತ ಹೇಳುವಂಥದ್ದು ತ್ರಿವಿಕ್ರಮ್ ನನ್ನ ಹತ್ರ ಗೇಮ್ಗೋಸ್ಕರ ಬಂದು ಕೇಳಿದ್ದು ನಾನಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಯಾಕಂದರೆ ಮಂಜಣ್ಣ ಹೇಳಿರ್ತಾರೆ, ಸೊ ಇವರು ಹೋದರು ಹಂಗೆ ಆಟ ಆಡಿದ್ರು ಹಂಗೆ ಹಿಂಗೆ ಅಂತ. ಹೌದು, ಮೋಕ್ಷಿತ ವ್ಯಾಲಿಡ್ ಪಾಯಿಂಟ್ ಹೇಳಿದ್ರು. ಇಲ್ಲಿ ತ್ರಿವಿಕ್ರಮ್ ಅವರು ಇವ್ರ ಜೊತೆ ಬರ್ತಾಯಿದ್ರು. ತ್ರಿವಿಕ್ರಮ್ ಯಾಕೆ ಬರ್ತಾಯಿದ್ರು ಅಂದರೆ ತುಂಬ ಜನ ಅಂದ್ಕೊಂಡಿದ್ದಾರೆ ಅವ್ರು ಬಕೆಟ್ ಹಿಡಿತರು ಹಾಗೆ ಅಂತ ಕೂಡ ತುಂಬ ಜನ, ಆಮೇಲೆ ಹಿಂದಿಂದ ಹೋಗ್ತಾನೆ ಅಂತೆಲ್ಲ ಬರ್ತಿತ್ತು. ಬಟ್ ಕ್ಲಿಯರಾಗಿ ತ್ರಿವಿಕ್ರಮ್ ಅವ್ರದ್ದು ಒಂದು ಪ್ಲ್ಯಾನ್ ಇತ್ತು, ಏನಿತ್ತು ಅಂದರೆ ನಾನು ಯಾರ ಜೊತೆನೂ ಪ್ರಾಬ್ಲಮ್ಗಳನ್ನ ಕ್ಯಾರಿ ಮಾಡೋಕ್ಕೆ ಇಷ್ಟಪಡಲ್ಲ. ನಂದೇನಪ್ಪ, ನನಗೆ ಯಾರ ಜೊತೆ ಯಾರು ಪ್ರಾಬ್ಲಮ್ ಇದೆಯಾ ನಾನು ಸಾಲ್ವ್ ಮಾಡ್ಕೋತೀನಿ. ಸೊ ಈ ಥರ ಅಂದ್ಕೊಂಡು ಹೋಗಿದ್ದಂಥದ್ದು. ಬಟ್ ಏನಪ್ಪ ಅಂದರೆ ಮೋಕ್ಷಿತ್ ಅವರು ಅದಕ್ಕೆ ಒಂದು ಒಳ್ಳೆ ರೆಸ್ಪಾನ್ಸ್ನ ಕೊಡ್ಬೋದಾಗಿತ್ತು. ಯಾಕಂದರೆ ಅವ್ರು ನಿನ್ನ ಕ್ಯಾರೆಕ್ಟರ್ ಏನಾರ ಆಗಿರಲಿ ಗುರು, ಬಟ್ ನನ್ನ ಜೊತೆ ಹೆಂಗಿದ್ಯಾ ಅದೇ ತಕ್ಕಂತೆ ನಾನು ಇರ್ತೀನಿ ಅಂತ ಅಂದ್ಕೊಬಿಟ್ಟಿದ್ರೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಮಧ್ಯೆ ಯಾವುದೇ ರೀತಿಯಾದ ಒಂದು ಜಗಳ ಕೂಡ ಆಗ್ತಾ ಇರಲಿಲ್ಲ. ಅದು ಯಾವುದೋ ಒಂದು ವಿಷಯ ಇಟ್ಕೊಂಡು ಕ್ಯಾರಿ ಮಾಡ್ತಾ ಇವರು ಹೋದರು. ಅದಕ್ಕೆ ತ್ರಿವಿಕ್ರಮ್ ಕಡೆಯಿಂದ ಒಂದು ರಿಯಾಕ್ಷನ್ ಬಂತು ಲಾಸ್ಟಲ್ಲಿ. ಅಲ್ಲಿವರೆಗೂ ಅವರು ಕೂಡ ಸೈಲೆಂಟ್ ಆಗಿದ್ರು. ಸೊ ಇದೆಲ್ಲ ಆಯಿತು. ಆ್ಯಂಡ್ ಇದಾದಮೇಲೆ ನಾಮಿನೇಟ್ ಮಾಡಿದಾಗ ಕೂಡ ನಾನು ಯಾರಿಗೂ ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಅಂದರೆ ಬಕೆಟ್ ಇಡೀ ಥರನೋ ಒಂದು ವಿಷಯ ಬರುತ್ತಲ್ಲ, ಅದಕ್ಕೆ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡೋಂಥದ್ದು. ಖಂಡಿತವಾಗ್ಲೂ ಹೌದು, ಮೋಕ್ಷಿತ್ ಅವರು ಇವಾಗ ಏನಾದ್ರು ಒಂದು ನಾಮಿನೇಟ್ ಮಾಡ್ರು ಅಥವಾ ಏನೋ ಕೊಟ್ಟರು ಅಂದಾಗ ಅದ್ರ ಬಗ್ಗೆ ಒಂದೇನೋ ಹೋಗ್ಬಿಟ್ಟು ಹಿಂಗಲ್ಲ ಹಂಗೆ ಅಂದ್ಕೊಂಡೆಲ್ಲ ಇದನ್ನೆಲ್ಲ ಮಾಡೋಕ್ಕೆ ಹೋಗಲ್ಲ. ನಾನು ಕೊಟ್ಟೆ, ನಾನು ಇದಾಯಿತು, ನಂದು ಇದೇ ಫೈನಲ್ ಡಿಸಿಷನ್ ಅಂದ್ಕೊಂಡಿರ್ತಾರೆ. ಸೊ ಅದ್ರಲ್ಲಿ ಅವ್ರ ಪಾಯಿಂಟ್ ರೈಟ್ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಾನಿಲ್ಲಿದ್ದಾಗ ನನಗೆ ಕನ್ಫ್ಯೂಷನ್ ಆಗ್ತಾಯಿತ್ತು. ಏನಂತಾರೆ ಇವರು ತ್ರಿವಿಕ್ರಮ್ ಜೊತೆ ಒಂದು ಕನ್ಫ್ಯೂಷನ್ ಇತ್ತು. ಅದನ್ನು ನಾನು ಅವ್ರ ಹತ್ರ ಹೇಳ್ಕೊಂಡೆ, ನಾನು ಬ್ಲೇಮ್ ಮಾಡ್ತಿರಲಿಲ್ಲ. ಹೌದು, ಖಂಡಿತವಾಗ್ಲೂ ಇಲ್ಲಿ ಮೋಕ್ಷಿತ್ ಅವರು ಹೋಗ್ಬಿಟ್ಟು ತ್ರಿವಿಕ್ರಮ್ ಹತ್ರ ಹೇಳ್ತಾರೆ, ಈ ಒಂದಿಷ್ಟು ವಿಷಯಗಳಂತ ಬಂದಾಗ ಕ್ಲಿಯರ್ ಮಾಡ್ಕೋತಾರೆ. ಬ್ಲೇಮ್ ಮಾಡೋಕ್ಕಿಂತ ಹೆಚ್ಚಾಗಿ ಒಂದು ವಿಷಯ ಇತ್ತು ತಲೆಯಲ್ಲಿ, ಅಂದರೆ ಇವರು ಹೊರಗಡೆ ಬೇರೆ ಥರ ಇದ್ದಾರೆ, ಇಲ್ಲಿದ್ದಾರೆ, ಈ ಥರ ಇಲ್ಲ. ಸೊ ಅದನ್ನು ಮಾತಾಡ್ಕೋತಾರೆ, ಕ್ಲಿಯರ್ ಕೂಡ ಮಾಡ್ಕೋತಾರೆ. ಬಟ್ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಅದನ್ನು ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ. ಬಟ್ it's okay, ಅವ್ರವ್ರ ಗೇಮ್ ಪ್ಲ್ಯಾನ್ಗಳು, ಓಕೆನಾ, ಇದೆಲ್ಲ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಆ್ಯಂಡ್ ಆ ಗ್ರೂಪ್ ಬಿಟ್ಟು ನಾನು ಯಾಕೆ ಬಂದೆ ಅಂದರೆ ಇದು ತುಂಬ ಚೆನ್ನಾಗಿರುವಂಥದ್ದು. ಇಲ್ಲೇ ನಮಗೆಲ್ಲ ಉತ್ತರ ಕೂಡ ಸಿಗುತ್ತೆ. ಟಾಸ್ಕ್ ಆದಮೇಲೆ ಅವರಿಬ್ಬರು ಒಟ್ಟಿಗೆ ಇದ್ದಿದ್ದು ನೋಡಿ ಈ ಥರ ಮಾತಾಡಿದವರು ಅವ್ರ ಜೊತೆ ಈಗ ಹಿಂಗಿದಾರಲ್ಲ ಅಂತ ಅಂದ್ಕೊಂಡು ನನಗೆ ಬೇಜಾರಾಯಿತು ಅಂತ. ಇಲ್ಲಿ ಮೋಕ್ಷಿತ್ ಅವರು ಅವ್ರವ್ರಗಳ ಜೊತೆ ಇದ್ದ ಯಾವ ರೀತಿ ಇರ್ತಾರೆ ಅದ್ರ ಬಗ್ಗೆ ತುಂಬ ತಲೆ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಅಂದರೆ ಒಂದು ಸತಿ ಏನಪ್ಪ ಅಂದರೆ ಇದೇ ಮಂಜಣ್ಣ ತ್ರಿವಿಕ್ರಮ್ ಅವ್ರ ಬಗ್ಗೆ ತುಂಬ ವಿಷಯಗಳನ್ನ ಏನೋ ನೆಗೆಟಿವ್ ಮಾತಾಡಿದ್ದಾರೆ ಮೋಕ್ಷಿತವ್ರ ಜೊತೆ. ಅಂದರೆ ತ್ರಿವಿಕ್ರಮ್ ಬಗ್ಗೆ ತುಂಬ ನೆಗೆಟಿವ್ ಒಪಿನಿಯನ್ಗಳನ್ನ ತುಂಬಿರೋದೇ ಮಂಜಣ್ಣ ಅನ್ನೋದು ಕ್ಲಿಯರ್ ಆಯಿತು. ಸೊ ಇಲ್ಲಿ ಗೌತಮಿಯವರು ಮತ್ತು ಮಂಜಣ್ಣ ಅವರು ಎಲ್ಲ ಜೊತೆಲಿದ್ದಾಗ ಈ ಕನ್ವರ್ಷನ್ ನಡೆದಾಗ ಗೌತಮಿಯವರ ಪಾಸಿಟಿವಿಟಿ ಎಲ್ಲಿಗೋಯ್ತು ಅನ್ನೋದು ಕೂಡ ಬರುತ್ತೆ. ಸೊ ಇಲ್ಲಿ ಮಂಜಣ್ಣ ಜೊತೆ ಇರಬೇಕಾದ್ರೆ ಗೌತಮಿಯವರು ಕೂಡ ತುಂಬ ತಪ್ಪುಗಳನ್ನ ಮಾಡ್ತಾರೆ ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ಜೊತೆಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಕ್ಲಿಯರಾಗಿ ಮಂಜಣ್ಣ ಏನೇನು ಹೇಳಿದ್ದಾರೆ ಅದ್ರ ತಕ್ಕಂತೆಯೇ ಒಂದು ತಲೆಗೆ ಹೋದಾಗ ಮೋಕ್ಷಿತರು ಒಂದಿಷ್ಟು ರಿಯಾಕ್ಷನ್ ಕೊಟ್ಟಿದ್ದಾರೆ. ಸೊ ಯಾಕೆ ಮೋಕ್ಷಿತ ಇಷ್ಟೊಂದು ರಿಯಾಕ್ಟ್ ಮಾಡ್ತಾರೆ ಅಂದರೆ ಇಲ್ಲಿ ಮಂಜಣ್ಣ ತುಂಬಿರೋದು ತಲೆಗೆ, ಇದೇ ಮೇನ್ ಕಾರಣ ಇರುವಂಥದ್ದು. ಬಟ್ ಇಲ್ಲಿ ಮಂಜಣ್ಣ ಇವ್ರ ಗೇಮ್ನ ಹಿಂಗೆ ಹಾಳು ಮಾಡಬೇಕು ಅಂತಲೇ ಒಂದು ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ರೆ ಏನು ಮಾಡ್ತಾರೆ? ಸೊ ಇಲ್ಲಿ ಸ್ವಂತವಾಗಿ ಬುದ್ಧಿವಂತಿಕೆ ಉಪಯೋಗಿಸೋದು ಕೂಡ ಇಂಪಾರ್ಟೆಂಟ್ ಆಗಿತ್ತು. ಮೋಕ್ಷಿತ ಅಲ್ಲಿ ಹೆಡ್ಗಿದ್ದಾರೆ. ಆ್ಯಂಡ್ ಇದಾದಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ತಾರೆ, ಈ ಗ್ರೂಪ್ನ ಬಿಟ್ಟು ಯಾಕೆ ಬಂದೆ ಅಂದರೆ ನಾನು ಅಲ್ಲಿರೋ ಬೇಜಾರನ್ನ ಹೇಳ್ಕೊಳಕ್ಕೆ ಹೋದರೆ ಅಲ್ಲಿ ಬೇರೆ ವಿಷಯ ಟಾಪಿಕ್ನ ಎತ್ತಾಗ್ತಿದ್ರು. ಏನಪ್ಪ ಅಂದರೆ ತ್ರಿವಿಕ್ರಮ್ನ ಯಾಕೆ ಹೋಗ್ಬಿಡಿದೆ ಅಂತ ಸ್ಟಾರ್ಟ್ ಮಾಡ್ತಿದ್ರು. ನಾನು ಅನ್ಕೋತಿದ್ದೆ ಅವಾಗ, ಇವಾಗ ನಾನೇನೋ ಹೇಳೋಕೆ ಬಂದಿದ್ದೀನಿ, ಬಟ್ ಇವ್ರು ನೋಡ್ರೆ ಆ ಟಾಪಿಕ್ ತೊಗೊಂಡು ಮಾತಾಡ್ತಿದ್ದಾರೆ, ಏನಿದು ಚೆನ್ನಾಗಿಲ್ಲ ಅಂತ ಅನಿಸಿತ್ತು ಅಂತ ಹೇಳ್ತಾರೆ. ಇಲ್ಲೇ ಗೊತ್ತಾಗ್ತದೆ ಕ್ಲಿಯರಾಗಿ ಮಂಜಣ್ಣ ಏನೇನು ಮಾಡಿದ್ದಾರೆ ಏನು ಕತೆ ಅಂತ. ಸೊ ಇದು ಮೋಕ್ಷಿತವ್ರಿಗೆ ಇಷ್ಟ ಆಗಿಲ್ಲ, ಅದಕ್ಕೇ ಮೋಕ್ಷಿತರು ಆ ಗ್ರೂಪ್ನ ಬಿಟ್ಟು ಬಂದಿರುವಂಥದ್ದು, ಬೇರೆ ಯಾವುದೇ ವಿಷಯಗಳಲ್ಲ. ಬಟ್ ಇಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ ಗೊತ್ತಾ, ಮೋಕ್ಷಿತವರು ಬಿಟ್ಟು ಬಂದಿದ್ದು ತುಂಬ ಒಳ್ಳೆ ನಿರ್ಧಾರ.
ಬಟ್ ಹೊರಗಡೆ ಬಂದ ಮೇಲೆ ಅವರು ತುಂಬ ಸಲ ಇವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಕ್ಯಾಮ್ರಾಗಳ ಮುಂದೆ, ಮಿರರ್ ಮುಂದೆ. ಅದು ತುಂಬ ಜನಕ್ಕೆ ಚೆನ್ನಾಗಿ ಕಾಣಿಸ್ತಿಲ್ಲ. ಬಟ್ ಒಂದು ಸತ್ಯ ಏನಂದರೆ, ಇಲ್ಲಿ ಮಂಜಣ್ಣ ಎಷ್ಟೋ ವಿಷಯಗಳು ಮಾಡಿದ್ದಾರೆ, ಅದು ನೋಡ್ತಿದ್ದಾಗ ಮೋಕ್ಷಿತ್ ಅವ್ರಿಗೆ ಬೇಜಾರಾಗ್ತದೆ, ಅದಕ್ಕೋಸ್ಕರ ಹೇಳ್ಕೊತಿದ್ದಾರೆ. ಇದು ಹೇಳ್ಕೊತಿರುವಾಗ ಒಂದು ಸಪೋರ್ಟ್ ಮಾಡ್ತೀವಿ ಅಂತ ನೋಡಿದಾಗ ಅಥವಾ ನಮಗೆ ಫೇವ್ರೇಟ್ ಮೋಕ್ಷಿತ ಅಂತ ನೋಡಿದಾಗ ಅವ್ರ ನೋವು ನಮ್ಗೆ ಅರ್ಥ ಆಗುತ್ತೆ. ನಮ್ಮ ಫೇವ್ರೇಟ್ ಅಲ್ಲ ಅಂತ ಬಂದಾಗ ಇದು ಡಿಫ್ರೆಂಟಾಗಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳೋದೇನಪ್ಪ ಅಂದರೆ, ಒಂದು ಸಲ ಬೇರೆ ಸ್ಪರ್ಧಿಗಳಿಗೆ ಹೇಟ್ ಮಾಡೋಕ್ಕಿಂತ ಮುಂಚೆ ನೀವು ಅವ್ರ ಜಾಗದಲ್ಲಿ ಇವಾಗ ನಿಂತ್ಕೊಳ್ಳಿ. ಇಲ್ಲ ಅದಾಗಲ್ಲ ಅಂದರೆ ನಿಮ್ಮ ಸ್ಪರ್ಧಿನ ಆ ಪ್ಲೇಸಲ್ಲಿ ಇಟ್ಟು ನೋಡಿ, ನಿಮಗೆ ಕ್ಲಿಯರಾಗಿ ಯಾರು ಸರಿ ಯಾರು ತಪ್ಪು ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ನನಗನ್ಸಿದ್ದಂಥದ್ದು ತ್ರಿವಿಕ್ರಮ್ ಅವ್ರ ಬಗ್ಗೆ ಮಂಜಣ್ಣವರು ಕ್ಲಿಯರಾಗಿ ತುಂಬ ನೆಗೆಟಿವಿಟಿನ ಭವ್ಯ ಇವರು ಸಾರಿ ಮೋಕ್ಷಿತ್ ಅವ್ರಿಗೆ ತಲೆಗೆ ತುಂಬಿದ್ರು ಅನ್ನೋದು ಗೊತ್ತಾಗ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಇದೆಲ್ಲ ಬೇಜಾರಾಗಿ ಶಿಶಿರ್ ಮತ್ತು ಐಶು ಜೊತೆ ಹೇಳ್ಕೊಂಡಿದ್ದು ನಾನು ಅವ್ರ ಜೊತೆ ಇರುವಂಥದ್ದು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇರಲಿ, ತಪ್ಪಲ್ಲ. ಬಟ್ ಏನಪ್ಪ ಅಂದರೆ ಗ್ರೂಪಲ್ಲಿ ಇದ್ಬೇಕಾದ್ರೆ ತುಂಬ ವಿಷಯಗಳು ತುಂಬ ಮ್ಯಾಟ್ರ್ ಆಗುತ್ತೆ. ನೀವು ಗ್ರೂಪಲ್ಲಿ ಯಾರು ಕೂಡ ಯಾರ ಜೊತೆ ಇರೋದು ಕೂಡ ತಪ್ಪಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಬಟ್ ಗ್ರೂಪಲ್ಲಿ ಇದ್ಕೊಂಡು ಏನು ಮಾಡ್ತೀರಾ, ಏನು ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದೀರಾ, ಯಾರನ್ನ ಆ್ಯಡ್ ಮಾಡಬೇಕು ಅಂತ ಅನ್ಕೋತಿದ್ದೀರಾ, ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ತಪ್ಪುಗಳು ಗ್ರೂಪ್ಗಳಲ್ಲಿ ಆಗ್ತದೆ. ಗ್ರೂಪ್ ಮಾಡ್ಕೊಳ್ಳೋಣ, ನಾಮಿನೇಟ್ ಮಾಡೋಣ, ಟಾರ್ಗೆಟ್ ಮಾಡೋಣ, ಆ್ಯಂಡ್ ಕ್ಯಾಪ್ಟನ್ ನಾವೇ ಆಗೋಣ, ಇದೆಲ್ಲ ರಾಂಗ್ ಗುರು. ಈ ವಿಷಯಗಳ ಬಗ್ಗೆ ನಾನಂತೂ ಸಪೋರ್ಟ್ ಮಾಡಲ್ಲ, ಯಾಕಂದರೆ ಅದನ್ನೆಲ್ಲರೂ ಕೂಡ ಮಾಡ್ತಾರೆ, ತಪ್ಪು ಅದು. ಸೊ ಇದೆಲ್ಲ ಆದಮೇಲೆ ಸಾಂಗ್ ವಿಷಯ ಕೂಡ ಬರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಜಣ್ಣಗೆ ಒಂದು ಸಾಂಗ್ ಆಡಬೇಕು ಅಂತ ಬಂದಾಗ ರಾಜಂಗೆ ಅಲ್ಲಿ ಪ್ರಜೆ ಆಗಿದ್ದಂಥ ಮೋಕ್ಷಿತ್ ಅವರು ಅವ್ರನ್ನ ಮೆಚ್ಚಿಸೋಕ್ಕೋಸ್ಕರ ಅವ್ರಿಗೆ ಇಷ್ಟವಾದ ಒಂದು ಸಾಂಗ್ನ ಆಡ್ತಾರೆ. ಸೊ ಅದನ್ನು ಆಡ್ಬೇಕಾದ್ರೆ ಕಣ್ಣೀರು ಹಾಕ್ತಾರೆ. ಇಲ್ಲಿ ಒಂದು ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಎಲ್ಲರಿಗೂ ಕೂಡ ಕಣ್ಣೀರು ಬರುತ್ತೆ. ಮೋಕ್ಷಿತ್ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ಭವ್ಯ ಆಗ್ಬೋದು, ಮಂಜಣ್ಣ ಆಗ್ಬೋದು, ಗೌತಮಿ ಆಗ್ಬೋದು. ಕಣ್ಣೀರು ಯಾಕೆ ಬರುತ್ತೆ ಅಂದರೆ ಎಮೋಷನ್ ಆಗ್ತಾರೆ ಗುರು, ನಾವು ಮನುಷ್ಯರು ತಾನೆ. ನಮ್ಗೆ ಯಾವುದೋ ಒಂದು ಮನ್ಸಿಗೆ ತುಂಬ ಹತ್ರ ಆಗಿರುತ್ತೆ ಅಂತ ಬಂದಾಗ ವಿಷಯಗಳು ಕಣ್ಣೀರು ಬರುತ್ತೆ. ಅದನ್ನು ನಾವೆಲ್ಲರೂ ಕೂಡ ಕುತ್ಕೊಂಡು ಏ ಅವನು ಬಕೆಟ್ ಹಿಡಿತಾವನೆ, ಇವ್ನು ಬಕೆಟ್ ಹಿಡಿತಾನೆ, ಜೊತೆಗೆ ಏನದು ನಾಟಕ, ಸಿಂಪತಿ ಈ ಥರ ಹೇಳೋದಿದೆಯಲ್ಲ, ಕೆಲವೊಂದು ಕಡೆ ಅನಿಸುತ್ತೆ ಮನುಷ್ಯತ್ವ ಬಿಟ್ಟು ಮಾತಾಡ್ತೀವಿ ಅಂತ ಅನ್ಸುತ್ತೆ ನನಗೆ ಪರ್ಸ್ನಲಿ. ಏನಾಗುತ್ತೆ ಅಂದರೆ ತಮ್ಮ ಸ್ಪರ್ಧಿಗಳು ಕಣ್ಣೀರು ಹಾಕಿದಾಗ ಅದು ಜೆನ್ಯೂನ್ ಅಂತ ಅನ್ಸ್ತಾರೆ, ಬೇರೆ ಸ್ಪರ್ಧಿಗಳು ಕಣ್ಣೀರು ಹಾಕಿದಾಗ ಅದು ಬಕೆಟು, ನಾಟಕ, ಅದು ಆಳು ಮುಳು ಅಂತಾರೆ. ಈ ಥರ ಥಿಂಕ್ ಮಾಡೋಕೆ ಹೋಗ್ಬಿಡಿ ಗೈಸ್. ಬೇಕಂದರೆ ಕಣ್ಣೀರು ಯಾಕೆ ಬರುತ್ತೆ ಅಂದರೆ ಮನಸ್ಸಿಗೆ ಹತ್ರ ಆದವರಿಂದ ಏನಾದ್ರು ನೋವಾಯಿತು ಅಂದರೆ ಅಥವಾ ಹಳೆ ನೆನಪುಗಳು ನೆನಪಾದಾಗ ನೋವಾಗುತ್ತೆ. ಅದೇ ಅಲ್ಲಿ ಮೋಕ್ಷಿತ್ ಅವ್ರಿಗಾಗಿದ್ದಂಥದ್ದು. ಆ್ಯಂಡ್ ಆ ಸಾಂಗ್ ಆಡ್ಬೇಕಾದ್ರೆ ಏನೆಲ್ಲ ಆಯಿತು, ಜೊತೆಗೆ ಇದ್ರ ಜೊತೆಗೆ ಮೋಕ್ಷಿತರ ಜೊತೆಗೆ ಕಣ್ಣೀರು ಹಾಕೋದು ಯಾರಪ್ಪ ಅಂದರೆ ನಮ್ಮ ಮಂಜಣ್ಣ ಮತ್ತು ಗೌತಮಿ. ಅವರೆಲ್ಲ ಯಾಕೆ ಹಾಕಿದ್ರು? ಯಾಕಂದ್ರೆ ನೋವಾಯಿತು ಮನಸ್ಸಿಗೆ, ಓಕೆನಾ, ಅದೇ ಸತ್ಯ. ಬಟ್ ಇಲ್ಲಿ ಮಂಜಣ್ಣ ತಪ್ಪಾಗಿ ಜಡ್ಜ್ ಮಾಡ್ತಾರೆ. ಆ ಕಣ್ಣೀರು ಹಾಕಿದ್ದೆಲ್ಲ ಬಕೆಟ್ ಹಿಡಿಯೋದಕ್ಕೆ, ಸೇಫ್ ಆಗೋದಕ್ಕೆ, ನಾಮಿನೇಟ್ ಆಗಬಾರ್ದು ಅನ್ನೋ ರೀತಿ ಇದನ್ನೆಲ್ಲ ಇಟ್ಕೊಂಡು ಮಾತಾಡ್ತಾರೆ. ಇದು ಮೋಕ್ಷಿತವ್ರಿಗೆ ತುಂಬ ಹರ್ಟ್ ಆಗಿದೆ, ಅದಕ್ಕೋಸ್ಕರನೇ ಅಷ್ಟೆಲ್ಲ ಅವ್ರು ರಿಯಾಕ್ಷನ್ ಕೊಡ್ತಾರಂಥದ್ದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾವ ವಿಷಯ ಯಾವ ಥರ ಇಂಪ್ಯಾಕ್ಟ್ ಆಗಿದೆ, ಅದಕ್ಕೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ, ಓಕೆನಾ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾರೋದು ಮಂಜಣ್ಣ ಇನ್ನೊಬ್ಬರು ಕಣ್ಣೀರು ಹಾಕಿರೋದ್ರ ಬಗ್ಗೆ ಅವರೇ ಹೇಳ್ತಿದ್ದಾರೆ, ಇದು ಬಕೆಟ್ ಹಿಡಿಯೋದು ಹಾಗೆ ಅಂತ. ಬಟ್ ಗೌತಮಿ ಕೂಡ ಕಣ್ಣೀರು ಹಾಕಿದ್ರು, ಅದು ಬಕೆಟ್ ಹಿಡಿಯೋಕ್ಕಾಗಿತ್ತಾ? ಇಲ್ಲ ಅಲ್ವಾ? ಸೊ ಇಲ್ಲೇ ತುಂಬ ಸಿಂಪಲಾಗಿ ನಮ್ಮ ಮುಂದೆನೇ ಎಲ್ಲದಕ್ಕೂ ಕೂಡ ಉತ್ತರ ಇದೆ, ಬಟ್ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇಲ್ಲ. ಮಂಜಣ್ಣ ರಾಂಗಾಗಿ ಜಡ್ಜ್ ಮಾಡೋದು ಅಂತ ಅನಿಸ್ತು. ಆ್ಯಂಡ್ ಇಲ್ಲೆಲ್ಲ ಏನಾಗ್ತಿದೆ ಗೊತ್ತಾ, ಅವ್ರವ್ರೆ ಅನ್ಕೋತಿದ್ದಾರೆ ಕೆಲವು ವಿಷಯಗಳನ್ನ, ಬಟ್ ಅದು ಆ ರೀತಿ ಇಲ್ಲ. ಒಟ್ಟಿನಲ್ಲಿ ಇಂಡಿವಿಜುವಲ್ ಗೇಮ್ ಮಾಡ್ಕೊಂಡು ಹೋದರೆ ತುಂಬ ಸಿಂಪಲ್. ಇಲ್ಲ ತ್ರಿವಿಕ್ರಮ್ ಭವ್ಯ ಅವ್ರ ಥರ ಇದ್ಬಿಟ್ರೆ ಬೆಸ್ಟ್ ಆಗುತ್ತೆ. ಗುಂಪಲ್ಲಿದ್ದೀವಿ ಅಂದರೆ ಇವಾಗ ಶಿಶಿರ್ ಮತ್ತು ಐಶ್ವರ್ಯ ನೋಡಿ, ಅವರು ಕೂಡ ಅಷ್ಟೇ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ, ಅವ್ರ ಮಧ್ಯೆನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಅವ್ರು ಇರುವಂಥ ರೀತಿಗಳ ಮೇಲೆ ಗ್ರೂಪ್ ಮಾಡ್ಕೊಳ್ಳೋದು ತಪ್ಪಲ್ಲ. ಗ್ರೂಪ್ ಮಾಡ್ಕೊಂಡಾಗ ಶಿಶಿರ್ ಮತ್ತು ಐಶ್ವರ್ಯ, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯ ಈ ಥರ ಇದ್ದಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಹೋಗುತ್ತೆ. ಮಂಜಣ್ಣ ಮತ್ತು ಮೋಕ್ಷಿತ ಎಸ್ಪೆಷಲಿ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೋತಾರೆ. ಮೋಕ್ಷಿತ ಗೌತಮಿ ಈ ಥರ ಆಗ್ಬಿಟ್ರೆ ತುಂಬ ಕಷ್ಟ ಗುರು. ಆ್ಯಂಡ್ ಇದೆಲ್ಲ ಆದಮೇಲೆ ಸುದೀಪ್ ಅಣ್ಣ ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ಆ್ಯಂಡ್ ಕ್ಲಿಯರಾಗಿ ಹೇಳ್ತಾರೆ, ನೀವು ಜಿದ್ದ ಜಿದ್ದಿಗೆ ಬಿದ್ದಿದ್ದೀರಾ, ನಾನು ಕೊಟ್ಟೆ ಅಂದ್ಬಿಟ್ಟು ನೀನು ಕೊಡೋದು, ನೀನು ಕೊಟ್ಟೆ ನಾನು ಕೊಡೋದು, ಇದೇ ಆಗೋಗಿದೆ ಈ ಸೀಸನ್ ಅಂತ ಕೂಡ ಕೋಪ ಮಾಡ್ಕೋತಾರೆ. ಅದೇ ಸತ್ಯ. ಆ್ಯಂಡ್ ಎಲ್ಲೂ ಕೂಡ ಅವ್ರು ವ್ಯಾಲಿಡ್ ರೀಸನ್ ಅಂತ ಯಾಕೆ ಅನ್ಸಲ್ಲ ಅಂದರೆ ಇದೇ ಕಾರಣಕ್ಕೆ. ಯಾರ್ದೋ ಯಾರ್ದೋ ತಲೆಯಲ್ಲಿ ಏನೋ ಇರುತ್ತೆ ಅಥವಾ ಏನೂ ಇರೋದೇ ಇಲ್ಲ, ನನಗೆ ಕೊಟ್ಟ ಅಂದ್ಬಿಟ್ಟು ತಗೊಂಡು ಕಾರಣಗಳೇನೋ ಹುಡುಕಿ ಅದಕ್ಕೇನು ಕೊಟ್ಬಿಡೋದು. ಸೊ ಈ ಕೆಲಸ ಮಾಡ್ತಾಯಿದ್ದಾರೆ. ಇದೇ ಈ ಸೀಸನ್ ಆಗ್ತಿರುವಂಥ ಕತೆ, ಅದಕ್ಕೆ ಈ ಸೀಸನ್ ಈ ಥರ ಹೋಗ್ತಿದೆ. ಬಟ್ ನಾನು ಹೇಳೋದೇನೆಂದರೆ ಮನಸ್ಸಿಂದ ಯಾರೂ ಕೆಟ್ಟವರಲ್ಲ, ಬಟ್ ಸಮಯ ಸಂದರ್ಭ ಎಲ್ಲರನ್ನೂ ಆಟ ಆಡ್ಸುತ್ತೆ. ಆದಷ್ಟು ತುಂಬ ನೆಗೆಟಿವ್ ಹೋಗೋದು ಬೇಡ, ಬಟ್ ತಪ್ಪನ್ನ ತಪ್ಪು ಅಂತ ಹೇಳೋಣ. ಕೆಲವೊಬ್ರು ಹೇಗೆ ಅಂದರೆ ಈ ಟಾಪಿಕ್ ಇರೋದೇ ಹಾಗೆ, ಒಬ್ಬರ ಬಗ್ಗೆ ಒಳ್ಳೇದು ಮಾಡಿದ್ರೆ ಬಕೆಟ್ ಅಂತ. ನೆನ್ನೆ ಕಮ್ಯುನಿಟಿ ಪೋಸ್ಟ್ ನೋಡ್ತಾ ಇದ್ದೆ, ಎಷ್ಟು ಚೀಪ್ ಮೆಂಟಾಲಿಟಿ ಅವ್ರು ಇದ್ದೀರಾ ಅಂದರೆ, ನಾನು ಹೇಳ್ತಿರೋಂಥದ್ದು ಆ ಟಾಪಿಕ್ ಅಂದರೆ ಏನು ಸಾಂಗ್ ಆಯಿತು, ಫೀಲಿಂಗ್ಸ್ ಅನ್ನೋದೇನಿದೆ ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಬಟ್ ತುಂಬ ಜನ ಮಾತಾಡ್ತಿರೋದು ಹಿಂದೆ ಮಾತಾಡೋರು ಅದ್ರ ಮಾತಾಡೋರು, ಬಟ್ ನಾನು ಹೇಳಿರೋ ಟಾಪಿಕ್ ಏನು, ನೀವು ಕಮೆಂಟ್ ಮಾಡ್ತಿರೋದು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ, ಏನು ಹೇಳಬೇಕೋ ಗೊತ್ತಿಲ್ಲ. ಬಟ್ ಕೆಲವೊಂದು ತಪ್ಪುಗಳು ಖಂಡಿತವಾಗ್ಲೂ ಎಲ್ಲರಿಂದ ಆಗ್ತಾಯಿದೆ. ಬಟ್ ಮನುಷ್ಯ ಆದಮೇಲೆ ತಪ್ಪುಗಳಾಗುತ್ತೆ. ಬಟ್ ನಾವೇನೋ ಕಂಪ್ಲೀಟ್ ಸಾಚಗಳು, ನಾವು ಯಾರು ತಪ್ಪೇ ಮಾಡಲ್ಲ, ಸುಳ್ಳು ಹೇಳಲ್ಲ, ನಾಟ್ಕೊಳ್ಳಲ್ಲ ಅನ್ನೋ ರೀತಿ ಅದರೊಂದು ಸ್ಪರ್ಧೆಗಳು ಹಂಗೆ ಇರಬೇಕು ಅಂತ ಹೇಳ್ತಿದ್ವಿ. ಅದಾಗಲ್ಲ ಗೈಸ್. ಮನುಷ್ಯ ಒಂದು ದಿನ ನಾಟಕ ಮಾಡ್ಬೋದು, 2 ದಿನ ಮಾಡ್ಬೋದು, 100 ದಿನಗಳ ಗಂಟ ನಾಟಕ ಮಾಡೋಕ್ಕಾಗಲ್ಲ. ಎಲ್ಲವೂ ಬಂದೇ ಬರುತ್ತೆ, ಅದನ್ನೇ ಜೀವನ ಅನ್ನುವಂಥದ್ದು. ಸೊ ಅದನ್ನು ಅಕ್ಸೆಪ್ಟ್ ಮಾಡಿ ಮುಂದಕ್ಕೆ ಹೋಗೋಣ. ಸಿಗೋಣ ಮತ್ತೆ. Thank you guys, love you guys, bye.